ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ನಲ್ಲಿ ನಾನು ಸುಂದರವಾಗಿರ್ತಕ್ಕಂಥ ಒಂದು ಕುರುಕ್ಷೇತ್ರ ಮಹಾನಾಟಕದ ಒಂದು ಸುಂದರವಾದಂಥ ರಂಗಗೀತೆ, ಕೃಷ್ಣನ ಪಾತ್ರದ ರಂಗಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ರಾಗ ಮತ್ತು ಹಾಡಿನ ಬಗ್ಗೆ ಪರಿಚಯ ಮಾಡುವ ಮೊದಲು ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ನಾಟಕ ಕುರುಕ್ಷೇತ್ರ ನಾಟಕ ಗದಾಯುದ್ಧ, ಒಂದು ಕೃಷ್ಣನ ಪಾತ್ರದ ಒಂದು ಗೀತೆ. ಯುದ್ಧದ ಸಂದರ್ಭದಲ್ಲಿ ಬಂಧು ಬಾಂಧವರನ್ನು ನೋಡಿ ಧೃತಿಗೆಡ್ತಕ್ಕಿರ್ತಕ್ಕಂಥ ಪಾರ್ಥನ ನೋಡಿ ಕೃಷ್ಣ ಅಭಯಸ್ಥವನ್ನು ನೀಡಿ ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹಾಡ್ತಕ್ಕಂಥ ಒಂದು ಸನ್ನಿವೇಶದ ಪ್ರಸಂಗದ ಹಾಡು. ಧೃತಿಗೆಡದಿರು ಪಾರ್ಥ ಕದನದೋಳ್, ಮತಿಗೆಡದಿರು ನೀನು ದಾಯಾದಿ ಹರಿಗಳೊಳ್ ಎಂಬತಕ್ಕಂಥದ್ದು ಹಾಡು. ಸಾಹಿತ್ಯ ರಚನೆ ನಾನು ಮಾಡಿದ್ದೀನಿ. ಇದನ್ನು ನಾನು ಇದನ್ನು ಹಂಸಾನಂದಿ ರಾಗದಲ್ಲಿ ಸಂಯೋಜನೆ ಮಾಡಿದ್ದೀನಿ. ಆದಿತಾಳ ಹಂಸಾನಂದಿ ರಾಗ ಹಿಂದೆ ಹೇಳಿದ್ದೀನಿ. ಐವತ್ಮೂರನೇ ಗಮನಾಶ್ರಮ ಜನಕ ರಾಗದಲ್ಲಿ ಹಂಸಾನಂದಿ ರಾಗ ಒಂದು ಜನ್ಯರಾಗ. ಸ್ಕೇಲ್ ನೋಡಿ, ಸಿ ಶಾರ್ಪ್ ಕಪ್ ಒಂದು ಶ್ರುತಿ. ಆಯ್ ಸರಿ ಗ ಮ ದ ನಿ ಸಾ ಸಾ ನಿ ದ ಮ ಗ ರೇ ಸಾ. ಷಡ್ಜ, ಶುದ್ಧ ರಿಷಭ, ಅಂತರ್ಗಾಂಧಾರ, ಪ್ರತಿಮಧ್ಯಮ, ಚತುರ್ಥಿ ದೈವತ, ಕಾಕ್ಲಿ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕಾಕಲಿ ನಿಷಾದ, ಚತುರ್ದೈವತ, ಪ್ರತಿಮಧ್ಯಮ, ಅಂತರ್ಗಾಂಧಾರ, ಶುದ್ಧ ರಿಷಭ, ಆಧಾರ ಸರ್ಜ. ಸರಿ ಗ ಮ ದ ನಿ ಸಾ ಸಾ ನಿ ದ ಮ ಗ ರೇ ಸ. ನೋಡಿ, ಕಪ್ಪೊಂದು ಸಿ ಶಾರ್ಪಲ್ಲಿ ನುಡಿಸ್ತಿದ್ದೀನಿ. ಈಗ ರಾಗದ ಬಗ್ಗೆ ಹೇಳಿದ್ದೀನಿ. ಹಾಡನ್ನು ಪ್ರಾರಂಭ ಮಾಡೋಣ. ಧೃತಿಗೆಡದಿರು ಪಾರ್ಥ ಕದನದೊಳ್ಳು, ಧೃತಿಗೆಡದಿರು ಪಾರ್ಥ ಕದನದೊಳ್ಳು, ಮತಿಗೆಡದಿರು ನೀನು ದಾಯಾದಿ ಹರಿಗಳೊಳ್, ಮತಿಗೆಡದಿರು ನೀನು ದಾಯಾದಿ ಹರಿಗಳೊಳ್, ಧೃತಿಗೆಡದಿರು ಪಾರ್ಥ ಕದನದೊಳ್ಳು.
ಜನ್ಮಕ್ಕೆ ಕಾರಣ ತಂದೆ ತಾಯಿಯ ಧರ್ಮ, ದುರ್ಮರಣಕ್ಕೆ ಕಾರಣ ಮಾಡಿದ ಕರ್ಮ. ಜನ್ಮಕ್ಕೆ ಕಾರಣ ತಂದೆ ತಾಯಿಯ ಧರ್ಮ, ದುರ್ಮರಣಕ್ಕೆ ಕಾರಣ ಮಾಡಿದ ಕರ್ಮ. ಭವಸಾಗರದಿ ನೀನೊಬ್ಬ ಮಾತ್ರ. ಭವಸಾಗರದಿ ನೀನೊಬ್ಬ ವೀರ ಮಾತ್ರ, ಧರ್ಮದ ಗೆಲುವಿಗೆ ರಣದೊಳ್ನಾನೆ ಸೂತ್ರ. ಧರ್ಮದ ಗೆಲುವಿಗೆ ರಣಧೊಳ್ನಾನೆ ಸೂತ್ರ. ಧೃತಿಗೆಡದಿರು ಪಾರ್ಥ ಕದನದೊಳು, ಮತಿಗೆಡದಿರು ನೀನು ದಾಯಾದಿ ಹರಿಗಳೊಳ್. ಧೃತಿಗೆಡದಿರು ಪಾರ್ಥ ಕದನದೊಳು. ಪಗಡೆ ಆಟದಿ ಸೋಲಿಗೆ ತೊರೆದಿರಿ ರಾಜ್ಯಕೋಶ, ಶಕುನಿ ತಂತ್ರಕ್ಕೆ ಸಿಲುಕಿ ಮಾಡಿದಿರಿ ವನವಾಸ. ಪಗಡೆ ಆಟದಿ ಸೋಲಿಗೆ ತೊರೆದಿರಿ ರಾಜ್ಯಕೋಶ, ಶಕುನಿ ತಂತ್ರಕ್ಕೆ ಸಿಲುಕಿ ಮಾಡಿದಿರಿ ವನವಾಸ. ತಪ್ಪು ಮಾಡದ ದ್ರೌಪದಿ ಅನುಭವಿಸಿದಳು ನರಕ. ತಪ್ಪು ಮಾಡದ ದ್ರೌಪದಿ ಅನುಭವಿಸಿದಳು ನರಕ. ತಪ್ಪು ಮಾಡದ ದ್ರೌಪದಿ ತಪ್ಪಿಸಿದಳು ನರಕ. ಮರೆತು ಹೋದಿರ ಐವರು ಕೌರವರು ಕೊಟ್ಟ ಶೋಕ. ಮರೆತು ಹೋದಿರ ಐವರು ಕೌರವರು ಕೊಟ್ಟ ಶೋಕ. ಧೃತಿಗೆಡದಿರು ಪಾರ್ಥ ಕದನದೊಳ್ಳು, ಮತಿಗೆಡದಿರು ನೀನು ದಾಯಾದಿ ಹರಿಗಳೊಳ್. ಧೃತಿಗೆಡದಿರು ಪಾರ್ಥ ಕದನದೊಳ್ಳು. ಕದನದೊಳು ಧೃತಿಗೆಟ್ಟರೆ ವೀರತನಕ್ಕೆ ಅವಮಾನ, ಯುದ್ಧದಿ ಗೆದ್ದು ನಿಂತರೆ ರಾಜ್ಯ ಸಿಂಹಾಸನ. ಕದನದೊಳು ಧೃತಿಗೆಟ್ಟರೆ ವೀರತನಕ್ಕೆ ಅವಮಾನ, ಯುದ್ಧದಿ ಗೆದ್ದು ನಿಂತರೆ ರಾಜ್ಯ ಸಿಂಹಾಸನ. ಎತ್ತು ನಿನ ಗಾಂಡೀವ ಜಂಕರಿಸು ಬಿಲ್ಲು ಬಾಣವ, ಎತ್ತು ನಿನ್ನ ಗಾಂಡೀವ ಜೇಂಕರಿಸು ಬಿಲ್ಲು ಬಾಣವ, ಗುರಿ ಹಿಟ್ಟು ಒಡೆದುರುಳಿಸು ವೈರಿಗಳ ರುಂಡ ಮುಂಡವ. ಗುರಿ ಹಿಟ್ಟು ಒಡೆದುರುಳಿಸು ವೈರಿಗಳ ರುಂಡ ಮುಂಡವ. ಧೃತಿಗೆಡದಿರು ಪಾರ್ಥ ಕದನದೊಳ್ಳು, ಧೃತಿಗೆಡದಿರು ಪಾರ್ಥ ಕದನದೊಳ್ಳು, ಮತಿಗೆಡದಿರು ನೀನು ದಾಯಾದಿ ಹರಿಗಳು. ಧೃತಿಗೆಡದಿರು ಪಾರ್ಥ ಕದನದೊಳ್ಳು, ಕೃಷ್ಣಂ ವಂದೇ ಜಗದ್ಗುರು. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಸುಮಧುರವಾದಂಥ ಗೀತೆ ಇದನ್ನು ಅಪ್ಲೋಡ್ ಮಾಡಿದ್ದೀನಿ ತಮಗೆ ಅನುಕೂಲ ಅಂತ. ಮುಂದೆ ಸ್ವರ ಪ್ರಸ್ತಾರದ ಗೀತೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ತಾವೆಲ್ಲ ನಿರಂತರವಾಗಿ ಹೀಗೆ ಫಾಲೋ ಮಾಡ್ತಾ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ಮಾಡ್ತಾಯಿರಿ. ರಾಗದ ಬಗ್ಗೆ ಈ ಕೆಲವು ಇನ್ನೂ ಕೆಲವು ಸಿಗ್ತಾ ಇಲ್ಲ ನನಗೆ ರಂಗಗೀತೆಗಳು, ಅದ್ರ ಬಗ್ಗೆ ನಾನು ನಿಮಗೆಲ್ಲ ಅಪ್ಲೋಡ್ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ನೂತನ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರು ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.